ಹನುಮಂತನ ಮಗ ಮಕರಧ್ವಜ. ಇಂದು ನಾವು ರಾಮಾಯಣದಲ್ಲಿನ ಒಂದು ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಹನುಮಂತನ ಮಗ ಮಕರಧ್ವಜ. ರಾವಣನ ಸಹೋದರನಾದ ಅಹಿರಾವಣ ಮತ್ತು ಮಹಿರಾವಣ ಎಂಬ ರಾಕ್ಷಸರಿದ್ದರು. ಶ್ರೀರಾಮ ಮತ್ತು ವಾನರ ಸೇನೆಯಿಂದ ರಾವಣ ತನ್ನ ಎಲ್ಲ ಸೈನಿಕರು ಹಾಗೂ ಮಗನಾದ ಇಂದ್ರಜಿತನ ಅಂತ್ಯವಾಗುತ್ತದೆ. ರಾವಣ ಆಗ ಪಾತಾಳದಲ್ಲಿ ಇರುವ ತನ್ನ ಸಹೋದರರಾದ ಅಹಿರಾವಣ ಮತ್ತು ಮಹಿರಾವಣನಿಗೆ ಸಹಾಯ ಬೇಡುತ್ತಾನೆ. ಆಗ ಅವರು ಒಪ್ಪಿಕೊಳ್ಳುತ್ತಾರೆ. ಶ್ರೀರಾಮ ಮತ್ತು ಲಕ್ಷ್ಮಣರು ಮಲಗಿರುವಾಗ ಮೋಸದಿಂದ ಅವರನ್ನು ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಅವನು ಅವರನ್ನು ಬಲಿ ನೀಡಬೇಕೆಂದುಕೊಂಡಿರುತ್ತಾನೆ. ವಿಭೀಷಣರು ಹನುಮಂತನಿಗೆ ಅಹಿರಾವಣ ಮಹಿರಾವಣ ಮೋಸದಿಂದ ಶ್ರೀರಾಮ ಲಕ್ಷ್ಮಣರನ್ನು ತೆಗೆದುಕೊಂಡು ಹೋದುದನ್ನು ಹೇಳುತ್ತಾರೆ. ಆಗ ಆಂಜನೇಯನು ಅವರನ್ನು ಕೊಂದು ಶ್ರೀರಾಮ ಲಕ್ಷ್ಮಣರನ್ನು ತರುವುದಾಗಿ ಹೇಳಿ ಪಾತಾಳಕ್ಕೆ ಹೋಗುತ್ತಾನೆ. ಪಾತಾಳಕ್ಕೆ ಹೋದಾಗ ಅಲ್ಲಿನ ಕಾವಲುಗಾರನ ಹೆಸರು ಮಕರಧ್ವಜ. ತಾನು ಹನುಮಂತನ ಮಗ ಎಂದು ಹೇಳುತ್ತಾನೆ. ಆಗ ಹನುಮಂತನಿಗೆ ಅವನು ಮಕರಧ್ವಜನು ಸೀತಾದೇವಿಯ ಭೇಟಿಗೆ ಹೋದಾಗ ಹನುಮಂತನು ಲಂಕಾದಹನ ಮಾಡಿ ಬರುತ್ತಿರುವಾಗ ಅವನ ಬೆವರಿನ ಹನಿಯೊಂದು ಮೀನು ನುಂಗಿದ್ದರಿಂದ ಮಕರಧ್ವಜನ ಜನನವಾಯಿತು ಎಂದು ಹೇಳುತ್ತಾನೆ. ಆಗ ನಂತರ ಹನುಮಂತ ಆದರೂ ಎಲ್ಲರ ಜೊತೆ ಯುದ್ಧ ಮಾಡಿ ಅಹಿರಾವಣ ಮತ್ತು ಮಹಿರಾವಣರನ್ನು ಸೋಲಿಸಿ ಶ್ರೀರಾಮ ಮತ್ತು ಲಕ್ಷ್ಮಣರನ್ನು ಸುರಕ್ಷಿತವಾಗಿ ಕರೆದುಕೊಂಡು ಬರುತ್ತಾನೆ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.